ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸುಲಭವಾಗಿ ಬಿಗಿನರ್ಸ್ ಫ್ರೆಂಡ್ಲಿ ಸ್ಲಿಂಗ್ ಬ್ಯಾಗ್ ಹೊಲಿಯೋದನ್ನು ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇದಕ್ಕೆ ಒಂದು ಜಿಪ್ಪರ್ ಪಾಕೆಟ್ ಇಟ್ಟಿದ್ದೀನಿ, ಹಾಗೆ ಮಧ್ಯೆ ಒಂದು ಕಂಪಾರ್ಟ್ಮೆಂಟ್ ಇದೆ, ಹಾಗೆ ಇನ್ನೊಂದು ಕಡೆಗೆ ಇನ್ನೊಂದು ಸಾದಾ ಪಾಕೆಟ್ ಇಟ್ಟಿದ್ದೀನಿ. ನೋಡಿ, ಈಗ ಅದು ಹೊಲಿಯೋದು ಹೇಗಂತ ನೋಡ್ಕೊಬರೋಣವಾ. ನೋಡಿ, ಇದಕ್ಕೆ ನಾನು ಒಂದು ಬಟ್ಟೆ ತಗೊಂಡು ಅದಕ್ಕೆ ಕ್ಯಾನ್ವಾಸ್ ಜಾಯಿಂಟ್ ಮಾಡಿ ಕ್ವಿಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಫ್ಯಾಷನ್ ಮೇಕರಲ್ಲಿ ಸ್ವಲ್ಪ ಡಿಸೈನ್ದಾರ್ ಕ್ವಿಲ್ಟ್ ಮಾಡಿದ್ದೀನಿ ನಾನು ಗೋಲ್ಡನ್ ಕಲರ್ ದಾರದಿಂದ. ಇದರ ಉದ್ದ ಇಪ್ಪತ್ತು ಇಂಚಿದೆ, ಅಗಲ ಹನ್ನೆರಡು ಇಂಚಿದೆ. ನೋಡಿ, ಹಾಗೆ ಇದೇ ಅಳತೆಯ ಲೈನಿಂಗ್ ಒಂದು ತಗೊಂಡಿದ್ದೀನಿ. ಇದು ಆಮೇಲೆ ಜಾಯಿಂಟ್ ಮಾಡ್ತೀನಿ ನಾನು. ಹಾಗೆ ನೋಡಿ, ಇನ್ನರ್ ಪಾಕೆಟ್ಗಂತ ಒಂದು ಬಟ್ಟೆ ತೊಗೊಂಡು ಅದು ಡಬಲ್ ಫೋಲ್ಡ್ ಮಾಡಿ ಹೊಲಿದಿಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಜಿಪ್ ಕೂಡಿಸಿ ಇನ್ನೊಂದು ಪಾಕೆಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಟಿನ ಉದ್ದ ಬಂದುಬಿಟ್ಟು ನಲವತ್ತಾರು ಇಂಚಿದೆ, ಅಗಲ ಅರ್ಧ ಇಂಚಿದೆ. ನೋಡಿ, ಅರ್ಧ ಇಂಚಿದೆ. ಈಗ ನಾನು ಮೊದಲಿಗೆ ಮೇನ್ ಫ್ಯಾಬ್ರಿಕ್ ಮೇಲೆ ಏಳು ಇಂಚಿಗೆ ಕೆಳಗಡೆ ಗುರ್ತ ಮಾಡಿಕೊಂಡು ಗೆರೆಪಟ್ಟಿ ತಗೊಂಡು ಎಲ್ಲ ಪಾಯಿಂಟು ಜಾಯಿಂಟ್ ಮಾಡಿ ಗೆರೆ ಹಾಕ್ಕೊಳ್ತೀನಿ. ನೋಡಿ, ಈಗ ಇದನ್ನು ಫೋಲ್ಡ್ ಮಾಡಿಕೊಂಡು ಓಪನ್ ಇರೋ ಕಡೆಯಿಂದ ಒಂದೂವರೆ ಇಂಚಿಗೆ ಮೇಲ್ ತನಕನೂ ಒಂದೂವರೆ ಇಂಚಿಗೆ ಒಂದೂವರೆ ಇಂಚಿಗೆ ಗುರ್ತು ಹಾಕ್ಕೊಂಡು ಗೆರೆ ಹಾಕ್ಕೊಳ್ತೀನಿ. ಹಾಗೆ ಮೇಲೆ ಒಂದು ಸ್ವಲ್ಪ ಗೆರೆ ಹಾಕ್ಕೊಂಡಾದ್ಮೇಲೆ ಮೇಲ್ಗಡೆ ಒಂದು ರೌಂಡ್ ಶೇಪ್ ಕೊಡ್ತೀನಿ. ನೋಡಿ, ಈ ಥರ ಸ್ವಲ್ಪ ರೌಂಡ್ ಶೇಪ್ ಕೊಡ್ತೀನಿ. ರೌಂಡ್ ಶೇಪ್ ಕೊಟ್ಟು ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕಟ್ ಮಾಡಿ ತೆಗಿತೀನಿ. ನೋಡಿ, ಹೀಗೆ ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ನಿಧಾನವಾಗಿ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಕಟ್ ಮಾಡಿದ್ದಾಯಿತು. ಈ ಥರ ಶೇಪ್ ಬಂತು. ಈಗ ನಾನು ಏಳು ಇಂಚಿಂದ ಏನು ಗುರ್ತಾ ಕೊಟ್ಕೊಂಡಿದ್ದೆನಲ್ಲ, ಅಲ್ಲಿ ನೋಡಿ ಸರಿ ಒಂದೂವರೆ ಇಂಚು ನೆನಪಿದ್ದಲ್ಲಿ ಮೊದಲು ಪಾಯಿಂಟ್ ತೆಕ್ಕೊಂಡು ಅಲ್ಲಿ ನೋಡಿ ಈ ಥರ ಬೆಲ್ಟ್ ಇಟ್ಟು ಉದ್ದಕ್ಕೂ ಸ್ಟಿಚ್ ಹಾಕೋ ಬರ್ತೀನಿ. ಬೆಲ್ಟ್ ಇರೋ ಜಾಗದಲ್ಲಿ ಮೂರು ನಾಲ್ಕು ಸ್ಟಿಚ್ ಹಾಕ್ತೀನಿ. ನೋಡಿ, ಬೆಲ್ಟ್ ಹೊಲ್ಕೊಂಡಿದ್ದಾಯಿತು. ಈಗ ಅಲ್ಲಿ ಮಧ್ಯ ಸರಿ ಇಟ್ಕೊಂಡು ಅದಕ್ಕೆ ನಾನು ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ನೋಡಿ ಕೆ ಲೈನಿಂಗ್ ಮೇಲೆ ಇದು ಉಲ್ಟಾ ಇಟ್ಟು ಕೆಳಗಡೆ ಒಂದು ಸ್ವಲ್ಪ ಮಿಡ್ಲು ಓಪನ್ ಆಮೇಲೆ ಓಪನ್ ಮಾಡಲಿ ಜಾಗ ಬಿಟ್ಕೊಂಡು ಸುತ್ತಲೂ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೊಲಿಗೆ ಹಾಕಿದ್ದಾಯಿತು. ಈಗ ಪಿನ್ಗಳನ್ನೆಲ್ಲ ತೆಕ್ಕೊಂಡು ಎಕ್ಸ್ಟ್ರಾ ಸೈಡಿಗೆ ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ ಸುತ್ತಲೂ. ನೋಡಿ, ಹೀಗೆ ಕತ್ತರಿಯಿಂದ ಕಟ್ ಮಾಡಿ ತೆಕ್ಕೊಳ್ತೀನಿ. ಕಟ್ ಮಾಡಿದ್ದಾಯಿತು. ಈಗ ನೋಡಿ, ಕಾರ್ನರು ಮತ್ತು ರೌಂಡ್ ಶೇಪ್ ಅಂದಲ್ಲೆಲ್ಲ ಕ ನಾಚಿಸ್ ಹಾಕ್ಕೊಳ್ತೀನಿ, ಕಟ್ ಹಾಕ್ಕೊಳ್ತೀನಿ. ಅದು ನೋಡಿ, ಇದು ಹೊಲಿಗೆ ಕಟ್ಟಾಗದೇ ಇದ್ದಂಗೆ ಜಾಗ್ರತೆಯಿಂದ ಹೀಗೆ ಕಟ್ ಮಾಡ್ಕೋಬೇಕು. ಹಾಗೆ ಇದು ನೋಡಿ, ಈ ಕಾರ್ನರಿಗೆಲ್ಲ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿಕೊಂಡು ಏನು ಕೆಳಗಡೆ ಸೀದಾ ಮಾಡಲಿಕ್ಕೆ ಜಾಗ ಬಿಟ್ಕೊಂಡಿದ್ದೀನಿ, ಅಲ್ಲಿ ಕೈ ಹಾಕಿ ನೋಡಿ ಇದನ್ನು ಬಟ್ಟೆನ ಸೀದಾ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಸೀದಾ ಮಾಡ್ಕೊಂಡಿದ್ದಾಯಿತು. ಈಗ ಇದೇನು ಸೀದಾ ಮಾಡಲಿಕ್ಕೆ ಓಪನ್ ಬಿಟ್ಕೊಂಡಿದ್ನಲ್ಲ, ಅಲ್ಲಿ ಸ್ಟಿಚ್ ಹಾಕಿ ಕ್ಲೋಸ್ ಮಾಡ್ಕೊಳ್ತೀನಿ. ಈಗ ಇಲ್ಲಿಗ ಏಳು ಇಂಚಿಗೆ ಏನು ನಾವು ಇದು ಮಾಡ್ಕೊಂಡೆ, ಅಲ್ಲಿಂದ ಮೇಲೆ ಒಂದೂವರೆ ಇಂಚಿಗೆ ಗುರ್ತ ಹಾಕ್ಕೊಂಡು ಲೈನ್ ಎಳ್ಕೊಂಡು ಅಲ್ಲಿ ಒಂದು ಪಾಕೆಟ್ ಕೂಡಿಸ್ತೀನಿ. ಹಾಗೆ ಇನ್ನೊಂದು ಕಡೆ ಇನ್ನೊಂದು ಪಾಕೆಟ್ ಕೂಡಿಸ್ತೀನಿ. ಹಾಗೆ ನಾನು ಮೊದಲು ಪಾಕೆಟ್ ಹೀಗೆ ಅಂದಾಜಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಎಕ್ಸ್ಟ್ರಾ ಬಟ್ಟೆ ಇದೆ. ಈಗ ಇದರ ಅಳತೆ ತೆಕ್ಕೊಂಡು ಇದು ಎಂಟೂವರೆ ಇಂಚಿದೆ, ಅದೇ ಅಳತೆಗೆ ಅದನ್ನು ಕಟ್ ಮಾಡಿಕೊಂಡು ನೋಡಿ ಹೀಗೆ ಇಟ್ಟು ವಿರುದ್ಧ ಮುಖದಲ್ಲಿ ಇಟ್ಟು ಹೀಗೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಪಾಕೆಟು ಜಾಯಿಂಟ್ ಮಾಡ್ಕೊಬಂದೆ. ಒಂದು ಜಿಪ್ಪರ್ ಪಾಕೆಟು, ಒಂದು ಸಾದಾ ಪಾಕೆಟು. ಈಗ ನೋಡಿ ಸೈಡಿಗೇನು ಒಂದೂವರೆ ಇಂಚಿಂದ ಇದು ನಾವು ಕಟ್ ಮಾಡ್ಕೊಂಡಿದ್ದೇನೆ, ಅದು ಮೊದಲು ನೋಡಿ ಹೀಗೆ ತೊಗೊಂಡು ನೋಡಿ ಒಂದೂವರೆ ಇಂಚನ್ನು ತೋರಿಸ್ತೀನಿ ಇನ್ನೊಮ್ಮೆ. ನೋಡಿ, ಹೀಗೆ ತೊಗೊಂಡು ಅಲ್ಲಿ ಪಿನಪ್ ಮಾಡಿಕೊಂಡು ಸ್ಟಿಚ್ ಹಾಕಬೇಕು. ಹಾಗೆ ಅದೇ ಸ್ಟಿಚ್ಚನ್ನು ಮುಂದುವರಿಸ್ಕೊಂಡು ನೋಡಿ ಇದು ಹೀಗೆ ತಿರ್ಸಿ ಮೇಲ್ ತಕ ತಂದು ನೋಡಿ ಹೀಗೆ ಮೇಲ್ ತಕ ತಂದು ಸ್ಟಿಚ್ ಮಾಡಬೇಕು. ಪಿನಪ್ ಮಾಡ್ಕೊಳ್ತೀನಿ ಮೊದಲು, ಎರಡೂ ಕಡೆ ಹೀಗೆ ಮಾಡಬೇಕು. ಇಷ್ಟು ಮಾಡಿದರೆ ಬ್ಯಾಗು ರೆಡಿ. ನೋಡಿ, ಹೀಗೆ ನಿಧಾನವಾಗಿ ಅದರ ಇಟ್ಕೊಂಡು ಎರಡೂ ಕಡೆ ಪಿನಪ್ ಮಾಡಿಕೊಂಡೆ. ನೋಡಿ, ಹೀಗೆ ಪಿನಪ್ ಮಾಡಿಕೊಂಡು ನೋಡಿ ಹೇಗೆ ಪಿನಪ್ ಮಾಡಿಕೊಂಡೆ ಸುತ್ತ ಎರಡೂ ಕಡೆ ಸ್ಟಿಚ್ ಹಾಕಬೇಕು. ಹಾಗೆ ನಾವಿಲ್ಲೇನು ಒಂದೂವರೆ ಇಂಚಿನ ನೋಡಿ ಇಲ್ಲಿ ಹೊಲಿಗೆ ಅದು ಎಜ್ಜಿಸ್ ಇದೆಯಲ್ಲ, ಅಲ್ಲಿ ಹಿಡ್ಕೊಂಡು ಸರಿಯಾಗಿ ನೋಡಿ ಮೇಲ್ ತನಕ ಒಂದು ಸ್ಟಿಚ್ ಹಾಕ್ಕೊಂಡು ಬರಬೇಕು ಎರಡೂ ಕಡೆ. ಇದನ್ನು ನಾವು ರೈಟ್ ಸೈಡಲ್ಲೇ ಜಾಯಿಂಟ್ ಮಾಡಬೇಕು, ಇನ್ಸೈಡಲ್ಲ. ನೋಡಿ ಹೀಗೆ ನಾಲ್ಕು ಕಡೆ ಸ್ಟಿಚ್ ಹಾಕ್ಕೊಂಬಂದೆ. ಹಾಗೆಯೇ ನನ್ನ ಹತ್ರ ಒಂದು ಬೇಡದ ಲೇಸ್ ಇತ್ತು, ಅದ್ರ ಮೇಲೆ ಚಂದಕ್ಕಂತೂ ಜಾಯಿಂಟ್ ಮಾಡಿದೆ. ಹಾಗೆ ನೋಡಿ ಕ್ಲೋಸ್ ಮಾಡಲಿಕ್ಕೆ ವೆಲ್ಕ್ರೋ ಟೇಪ್ ಕೂಡಿಸ್ಕೊಂಡೆ. ಬ್ಯಾಗ್ ರೆಡಿ ಆಯಿತು. ಎಷ್ಟು ಚಂದ ಬ್ಯಾಗ್ ರೆಡಿ ಆಯಿತು ನೋಡಿ.
ನೋಡಿ ಎಜ್ಜಸ್ಸು ಇಲ್ಲಿ ಸೈಡಿಗೂ ನೋಡಿ ನೀಟಾಗಿ ಬಂತು. ಒಂದೂವರೆ ಇಂಚಿನ ಏನೇನು ತೊಗೊಂಡಿದ್ನಲ್ಲ ಅದು ನೋಡಿ. ಇನ್ಸೈಡು ಒಂದು ಜಿಪ್ಪರ್ ಪಾಕೆಟು, ಒಂದು ಸಾದಾ ಪಾಕೆಟು. ನೋಡಿ, ಈಗ ನಾನು ಡೆಮೋಗೋಸ್ಕರ ಇಟ್ಟು ತೋರಿಸ್ತೇನೆ. ಜಿಪ್ಪರ್ ಪಾಕೆಟಲ್ಲಿ ದುಡ್ಡು ಇಟ್ಕೋಬೋದು, ಕಾರ್ಡ್ಸ್ ಇದ್ದರೆ ಇಟ್ಕೋಬೋದು, ಹಾಗೆ ಮಧ್ಯ ಖರ್ಚೀಪು, ಈಗ ಏನಾದರೂ ಚಿಕ್ಕ ಪುಟ್ಟ ಸಾಮಾನು ಇಟ್ಕೋಬೋದು. ಹಾಗೆ ಇನ್ನೊಂದು ಕಡೆ ಮೊಬೈಲ್ ಇಟ್ಕೋಬೋದು. ನೋಡಿ ಎಷ್ಟು ಸುಂದರವಾದ ಬ್ಯಾಗು ಅರಕ್ಷಣದಲ್ಲಿ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್.